ಖುಷಿ ಆಗುತ್ತೆ. ಇಡೀ ನಮ್ಮ ರಿಪ್ಪನ್ಪೇಟೆ ಸಮಸ್ತ ಜನರ ಪರವಾಗಿ, ನಿಮ್ಮ ಸಮಾಜದ ಪರವಾಗಿ ಎಲ್ಲರಿಗೂ ಸಹ ಶುಭಾಶಯಗಳು ಹೇಳ್ತೀನಿ. ಹೌದೌದು, ಇದೇ ತರನೇ ಬೇರೆಯವರಿಗೂ ಪ್ರೇರಣೆ ಆಗಿ ಅವರು ಇದೇ ತರ ಸಾಹಸವನ್ನ ಮಾಡುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ಎಲ್ಲೇ ಜನರ ಪರವಾಗಿ
ಮೈಕು ಬರ್ತಾ ಇದೆ, ಅಲ್ಲಿಗೆ ಮಾತ್ರ ಕೇಳಿಸೋದು.
ಮೇಲೆ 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 ಹೋಗ್ತಾರೆ, ಊರಿಗೆಲ್ಲ ಕೇಳ್ತಾರೆ.
ಯಾರು ಕೆಲಸ ಮಾಡ್ತಾರೆ ನಿಜವಾಗ್ಲೂ ಹೃದಯಪೂರ್ವಕ
ಆ ಮೈಕಿಂದ ಅಲ್ಲ ಅದು.
ಅದಕ್ಕೂ ಐತೆ, ಅದಕ್ಕೂ ಕನೆಕ್ಷನ್ ಐತೆ.
ಅಭಿನಂದನೆಗಳು. Thank you. ತಮ್ಮ ಉದ್ಯೋಗಕ್ಕಾಗಿ ದುಬೈಗೆ ಹೋಗಿ ಪ್ರವಾಸಿ ಸ್ನೇಹ ಬಳಗ ಅಂತ ರಿಪ್ಪನ್ಪೇಟೆ ಅಂತ ಒಂದು ಮಾಡಿಕೊಂಡು, ಅಂದ್ರೆ DCC GCC friends Ripponpet ಅಂತ ಒಂದು ಸಂಸ್ಥೆಯನ್ನು ಹುಟ್ಟಾಕಿ, ನಾವು ದುಬೈಲಿ ಇದ್ರೂ ಸಹ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಒಂದು ಆಂಬುಲೆನ್ಸ್ ಲೋಕಾರ್ಪಣೆ ಇವತ್ತು ಮಾಡಿಕೊಟ್ಟಿದ್ದಾರೆ.
ಎಲ್ಲಿ ಬರೋರು?
ನಿಜವಾಗ್ಲೂ ಖುಷಿ ಆಗುತ್ತೆ. ಜನಸೇವೆ ಮಾಡುವಂತ ಭಾವನೆಯಲ್ಲಿ ಇಟ್ಕೊಂಡಿದ್ದಾರಲ್ಲ, ಅಲ್ಲಿ ತಾವು ದುಡಿದು ಈ ಭಾಗದ ಜನರಿಗೆ ಸುಮಾರು 9 ಲಕ್ಷ ರೂಪಾಯಿದ ಒಂದು ವಾಹನ, ಒಂದು ಆಂಬುಲೆನ್ಸ್ ಅನ್ನು ಕೊಟ್ಟಿದ್ದಾರೆ ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಇದು ನಿಜವಾಗ್ಲೂ ಖುಷಿ ಆಗುತ್ತೆ. ನಮ್ಮ ಯುವಕರು ಹೋಗಿ ದುಬೈಲಿ ಇದ್ದು ಇಲ್ಲಿ ಜನರ ಬಗ್ಗೆ ಚಿಂತನೆ ಮಾಡಿದಾರಲ್ಲ, ಅದಕ್ಕೆ ನಾವು ಇಡೀ ನಿಮ್ಮ ಸಮಾಜದವರು, ಎಲ್ಲಾ ಸಮಾಜದ ಮುಖಂಡರು ನಾವು ಇಲ್ಲಿದ್ದೀವಿ. ಅವರಿಗೆ ನಿಮ್ಮ ಜೋರಾದ ಒಂದು ಚಪ್ಪಾಳೆ ಬರಲಿ. ವಿದೇಶದಲ್ಲಿ ಎಲ್ಲರಿಗೂ, ಅಲ್ಲಿ ವಿದೇಶದಲ್ಲಿರುವಂತ ಎಲ್ಲ ನನ್ನ ಸ್ನೇಹಿತರಿಗೆ ನೀವು ಮಾಡಿದ ಸಾಧನೆ ತುಂಬಾ ಚೆನ್ನಾಗಿದೆ. ಈ ತರ ಜನಸೇವೆಗಾಗಿ ಒಂದು ರೋಗಿಗಳನ್ನು ಉಳಿಸ್ಲಿಕ್ಕೋಸ್ಕರ ಮತ್ತು ಬಡವರ ಪರವಾಗಿ ಇರುವಂತ ಒಂದು ಆಂಬುಲೆನ್ಸ್ ಕೊಟ್ಟಿರೋದಿದೆಯಲ್ಲ, ಇದು ನಿಜವಾಗ್ಲೂ ಖುಷಿ ಆಗುತ್ತೆ. ಒಬ್ಬ ಶಾಸಕನಾಗಿ, ಸ್ಥಳೀಯ ಶಾಸಕನಾಗಿ ನೀವು ದುಬೈಲಿ ಇದ್ದರೂ ಸಹ ಸೇವೆ ಮಾಡಿದಕ್ಕೆ ನನ್ನ ಹೃದಯಪೂರ್ವಕ ನಿಮಗೆ ಅಭಿನಂದನೆ ನಾನು ಇದೇ ತರನೇ ದುಬೈಲಿರುವಂತ ಎಲ್ಲಾ ಸ್ನೇಹಿತರಿಗೂ ಇದು ಪ್ರೇರಣೆ ಆಗಿ ಅವರು ಸಹ ಇನ್ನೊಂದು ಇದೇ ರೀತಿಯ ಯಾವುದೇ ಇರಲಿ, ಒಂದು ಸ್ಕೂಲ್ ಇರ್ಬೋದು, ಅವ್ರು ಓದಿದ ಸ್ಕೂಲ್ ಇರ್ಬೋದು, ಅವ್ರು ಓದಿದ ಕಾಲೇಜ್ ಇರ್ಬೋದು, ಅಥವಾ ಅವ್ರು ಓದಿರುವಂತ ಯಾವುದೇ ಒಂದು ಸಂಸ್ಥೆಗೆ ಈ ರೀತಿಯ ಸಹಾಯ ಮಾಡುವಂತ ಭಾವನೆ ತಾವು ಇಟ್ಕೊಂಡಿದ್ದೀರಿ, ಖುಷಿ ಆಗುತ್ತೆ. ಮುಂದೆ ನಿಮ್ಗೆ ಒಳ್ಳೇದ್ ಮಾಡ್ಲಿ, ಆ ದೇವರು ಭಗವಂತ ನಿಮ್ಗೆಲ್ಲವನ್ನೂ ಕೊಡ್ಲಿ ಅಂತ ಭಗವಂತನ ಬೇಡ್ಕೊಳ್ತೇವೆ ನಾವೆಲ್ಲ. ಓಕೆ, ಬರ್ಲಾ?
ಬೆನ್ನು ಬೆನ್ನು ತೋರಿಸ್ಬೇಡಿ.